ಏನು ನಿಮ್ಮ ಅನುಭವಕ್ಕೆ ಬಂದಿದೆ ಏನು ಬೆನಿಫಿಟ್ ಅದು ಕೊಟ್ಟಿದೆ ಅಂತ ಹೇಳಿ ಯು ಕ್ಯಾನ್ ಶೇರ್ ಯಾರಾದರೂ ಇಬ್ಬರು ಮೂರು ಜನ ಶೇರ್ ಮಾಡಬಹುದು ಎಸ್ ಶ್ವೇತಾ ಅವರೇ ನೀವು ಹೇಳ್ಬೋದು ವಾಟ್ ಬೆನಿಫಿಟ್ ಹ್ಯಾವ್ ಯು ಅಬ್ಸರ್ವ್ಡ್ ವಿತ್ ಮೈಂಡ್ಫುಲ್ ಈಟಿಂಗ್ ನೀವೇ ಅನ್ಮ್ಯೂಟ್ ಮಾಡ್ಬೋದು ಸೊ ಯಾರು ಮಾಡಿರ್ತೀರಾ ಅದರದ್ದು ನಿಮಗೆ ಬೆನಿಫಿಟ್ ಗೊತ್ತಾಗಿರುತ್ತೆ ಫಾಲೋ ಗುಡ್ ಈವ್ನಿಂಗ್ ಆಲ್ ಗುಡ್ ಈವ್ನಿಂಗ್ ಸರ್ ಆ ಸರ್ ಆಕ್ಚುಲಿ ಐ ಸ್ಟಾರ್ಟೆಡ್ ಮೈ ಡಯಟ್ ಕೇಸ್ ಆಗಿದೆ ಸರ್ ಹಲೋ ಹಾ ಸೊ ಆಕ್ಚುಲಿ ನಾನು ಏಯ್ತ್ ಡಿಸೆಂಬರ್ ಇಂದ ಶುರು ಮಾಡಿದ್ದು ಇದು ಚಾಟು ಆ ಮೈಂಡ್ ಫುಲ್ ಈಟಿಂಗ್ ಸ್ಟಾರ್ಟಿಂಗ್ ಟೂ ತ್ರೀ ಡೇಸ್ ಸ್ವಲ್ಪ ಕಷ್ಟ ಆಯ್ತು ಲೈಕ್ ಆಫೀಸಲ್ಲಿ ಕೂತಾಗ ತುಂಬಾ ಸ್ಲೋ ಆಗಿ ತಿನ್ನೋದು ಎಲ್ಲ ಕೊಲೀಗ್ಸ್ ಮುಂದೆ ಸ್ವಲ್ಪ ಐ ಫೆಲ್ಟ್ ಸಮ್ ವಾಟ್ ಬಟ್ ಈಗ ತುಂಬಾ ರೂಟ್ಸ್ ಕೊಂಡೀನಿ ಸರ್ ಇಟ್ಸ್ ಮೋರ್ ದನ್ ಮೋದೆನ್ ವೀಕ್ ನಾವು ವೀಕ್ ಆಗಿ ಫೋರ್ ಡೇಸ್ ಆಗಿದೆ இட்ஸ் இஸ் ஐம் இட்ஸ் கிரேட் திங்ல மைண்ட்ஃபுல் தான் ஐ ஆம் லெஸ் ப்ளஸ் மை ஹங்கிரி லெவல் ஆல்சோ இஸ் லாவின்ஸ் அந்த அது இட்ஸ் கம் டௌன்ஸ் ಈವ್ನಿಂಗ್ ಆಗ್ತಾ ಇತ್ತು ಅಂತ ಹೇಳಿದ್ರಿ ನೆನಪಿದೆ ನನ್ಗೆ ಹೌದೌದು ಎಷ್ಟು ತಿಂತಾ ಇದ್ದೆ ಅಂದ್ರೆ ಮೈಂಡ್ಲೆಸ್ ಆಗಿ ತಿಂತಾ ಇದ್ದೆ ನಾನು ಈವ್ನಿಂಗ್ ಅಲ್ಲಿ ಇಟ್ ವಾಸ್ ಲೈಕ್ ಐ ವಾಸ್ ಜಸ್ಟ್ ಮಂಚಿಂಗ್ ಅಷ್ಟೇ ಬಂದ ತಕ್ಷಣ ಆಫೀಸ್ ಇಂದ ತುಂಬಾ ಹಶು ಆಗ್ತಿತ್ತು ಸೊ ಈಗ ಆ ತರ ಇಲ್ಲ ಸರ್ ಲೈಕ್ ಐ ವಿಲ್ ಆಲ್ವೇಸ್ ಬಿಫೋರ್ ಈಟಿಂಗ್ ಐ ವಿಲ್ ಸಿಟ್ ಆರಾಮ್ ಸೆ ಪೀಸ್ಫುಲ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಐ ಟೇಕ್ ಇನ್ ಅ ಪ್ಲೇಟ್ ಐ ಐ ಪ್ರೇ ಗಾಡ್ ನಂಗೆ ಇಷ್ಟ ಕೋಟಿ ಗ್ರಾಟಿಟ್ಯೂಡ್ ಅಂಡ್ ಐ ಸ್ಟಾರ್ಟ್ ಈಟಿಂಗ್ ಸರ್ ಹ್ಮ್ ಹ್ಮ್ ವೆರಿ ಗುಡ್ गेन आगीत रिसन या మార్నింగ్ సార్ంగ్ సో హ్యాపీక్ ంగ్స్జెటిక్ హోల్ డే సుస్ అన్స్ వెరిజెటిక్